So Realme sixteen Pro Plus ಇದು ನಲ್ವತ್ತು ಸಾವಿರಕ್ಕೆ ಲಾಂಚ್ ಆಗಿದೆ. ರಿಯಲ್ಮಿ ಕಡೆಯಿಂದ ಬಂದಿರೋ ಒಂದು ಕ್ಯಾಮ್ರಾ ಫೋನ್ ಆಗಿದೆ. ಆದ್ರೆ ಇದು ನಿಮಗೆ ಮೂವತ್ತಾರು ಸಾವಿರಕ್ಕೆ ಸಿಗುತ್ತೆ. ಅದು ಹೇಗೆ ಅಂತಂದ್ರೆ, ನೀವು ಆಫರ್ಸ್ನ ಚೆಕ್ ಮಾಡಿದಾಗ ಯಾವುದೇ ಕಾರ್ಡಿಂದ ಪೇಮೆಂಟ್ ಮಾಡಿದ್ರು ಅಥವಾ ಯು ಪಿ ಐ ಪೇಮೆಂಟ್ ಮಾಡಿದ್ರು ಕೂಡ ನಿಮಗೆ ಈ ಫೋನ್ ಮೂವತ್ತಾರು ಸಾವಿರಕ್ಕೆ ಸಿಗುತ್ತೆ. ಅಂದ್ರೆ ಇದಕ್ಕೆ ನಾಲ್ಕು ಸಾವಿರ ಆಫರ್ ಸಿಗ್ತಾ ಇದೆ. ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ಇದು ಮೂವತ್ತಾರು ಸಾವಿರಕ್ಕೆ ವರ್ತಿದ್ಯಾ? ಈ ಫೋನ್ ನಾವು ಕೆಲವು ದಿನಗಳಿಂದ ಟೆಸ್ಟ್ ಮಾಡ್ತಾ ಇದೀವಿ. ಈ ವಿಡಿಯೋಲಿ ನಾನು ಇದರ ಬಗ್ಗೆ ಹಾನೆಸ್ಟ್ ಆಗಿ ಮತ್ತೆ ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋನ ನೀವು ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದ್ರೂ ಹೊಸಬ್ರಾಗಿ ನಮ್ಮ ಚಾನಲ್ಗೆ ಬಂದಿದ್ರೆ, ನಾನು ನಿಮ್ಮ ಕನ್ನಡದ ಹುಡುಗಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಯವ್ರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ನಾವು ಇದರ ಪ್ರೈಸಿಂಗ್ ಬಗ್ಗೆನೇ ಮಾತಾಡೋಣ. ಇದು ನಿಮಗೆ ಬಂದು ಮೂರು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಎಂಟು ಜಿ ಬಿ ರ್ಯಾಮ್, ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್, ಇದಕ್ಕೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಎಂಟು ಜಿ ಬಿ ರ್ಯಾಮ್, ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್, ಇದಕ್ಕೆ ನಲವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಹಾಗೆ ಹನ್ನೆರಡು ಜಿ ಬಿ ರ್ಯಾಮ್, ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್, ಇದಕ್ಕೆ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಆದರೆ ಇದರಲ್ಲಿ ಮಾಸ್ಟರ್ ಗೋಲ್ಡ್ ಕಲರ್ಗೆ ಮಾತ್ರ ನಿಮಗೆ ಎಂಟು ಜಿ ಬಿ ರ್ಯಾಮ್, ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ವೇರಿಯಂಟ್ ಅಲ್ಲಿ ಸಿಗುತ್ತೆ. ಇನ್ನು ಉಳಿದಿರೋ ಕಲರ್ಸ್ ಬಂದು ಎಂಟು ಜಿ ಬಿ ರ್ಯಾಮ್, ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್ ವೇರಿಯಂಟ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಾವು ಇದರ ಅನ್ಬಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ, ರಿಯಲ್ಮಿ ಈ ಬಾಕ್ಸ್ ಅಲ್ಲಿ ಎಲ್ಲಾನು ಕೊಟ್ಟಿದ್ದಾರೆ. ಏಯ್ಟಿ ವ್ಯಾಟ್ ಚಾರ್ಜರ್ ಸಿಗುತ್ತೆ, ಟೈಪ್ ಸಿ ಕೇಬಲ್ ಇದೆ, ಡಾಕ್ಯುಮೆಂಟೇಶನ್ ಸಿಗುತ್ತೆ, ಬ್ಯಾಕ್ ಕವರ್ ಇದೆ. ಆದ್ರೆ ಈ ಪ್ರೈಸ್ ರೇಂಜ್ ಅಲ್ಲಿ ಬೇಸಿಕ್ ಟ್ರಾನ್ಸ್ಪರೆಂಟ್ ಕವರ್ ಕೊಟ್ಟಿದ್ದಾರೆ. ಈ ಪ್ರೈಸ್ ರೇಂಜ್ ಅಲ್ಲಿ ಬೇರೆ ಬ್ರ್ಯಾಂಡ್ಸ್ ಅವರು ಚೆನ್ನಾಗಿರೋ ಕವರ್ನೇ ಕೊಡ್ತಾರೆ, ಬಟ್ ಇದರಲ್ಲಿ ಬೇಸಿಕ್ ಟ್ರಾನ್ಸ್ಪರೆಂಟ್ ಕವರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಇದರ ಡಿಸೈನ್ ಹಾಗೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ವೇಗನ್ ಲೆದರ್ ಫಿನಿಶಿಂಗ್ ಸಿಗುತ್ತೆ. ಇದು ಪ್ರೀಮಿಯಂ ಫೀಲ್ ನ ಕೊಡುತ್ತೆ. ಆದ್ರೆ ಇದನ್ನ ಬ್ಯಾಕ್ ಕವರ್ ಇಲ್ಲದೆ ನಾವೇನಾದ್ರೂ ಯೂಸ್ ಮಾಡಿದ್ರೆ ಇದು ಬೇಗ ಗಲೀಜಾಗುತ್ತೆ. ಅದಕ್ಕೆ ನಾವು ವಿತೌಟ್ ಬ್ಯಾಕ್ ಕವರ್ ಇದನ್ನ ಯೂಸ್ ಮಾಡಬಾರ್ದು. ಹಾಗೆ ಇದರ ಕ್ಯಾಮ್ರಾ ಮಾಡ್ಯೂಲ್ ಶೈನಿ ಫಿನಿಶಿಂಗ್ ಜೊತೆಗೆ ಬರುತ್ತೆ. ಇದನ್ನ ಟೇಬಲ್ ಮೇಲೆ ರಿವರ್ಸ್ ಇಟ್ರೆ ಲೈಟ್ ಆಗಿ ಸ್ಕ್ರಾಚಸ್ ಆಗುತ್ತೆ. ಜೊತೆಗೆ ಇದ್ರ ಮೇಲೆ ಫಿಂಗರ್ ಪ್ರಿಂಟ್ ಮಾರ್ಕ್ಸ್ ಕೂಡ ಬೀಳ್ತವೆ. ಈ ಫೋನ್ ತೆಗಿಬೇಕಾದ್ರೆ ಕ್ಯಾಮ್ರಾ ಮಾಡ್ಯೂಲ್ನ ಕ್ಲೀನ್ ಮಾಡಿ ತೆಗೀರಿ, ಇಲ್ಲ ಅಂದ್ರೆ ಫಿಂಗರ್ ಪ್ರಿಂಟ್ ಮಾರ್ಕ್ಸ್ ಫೋಟೋಸ್ ಅಲ್ಲಿ ಕಾಣಿಸುತ್ತೆ. ಇದರ ಫ್ರಂಟ್ ಅಲ್ಲಿ ನಮಗೆ Gorilla Glass seven I display protection ಇದೆ. ಜೊತೆಗೆ Realme pre applied screen protector ಕೂಡ ಹಾಕಿ ಕೊಟ್ಟಿದ್ದಾರೆ. ಆದ್ರೆ ನೀವು ಸ್ಕ್ರೀನ್ ಪ್ರೊಟೆಕ್ಟರ್ ತೆಗೆದು ಯೂಸ್ ಮಾಡಿದ್ರೆ ಕರ್ವ್ ಡಿಸ್ಪ್ಲೇ ಆಗಿರೋದ್ರಿಂದ ಲೈಟ್ ಆಗಿ ಸ್ಕ್ರಾಚಸ್ ಆಗೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲಾ ಬ್ರ್ಯಾಂಡ್ಸ್ ಈಗ ಫ್ಲಾಟ್ ಡಿಸ್ಪ್ಲೇನೆ ಕೊಡ್ತಾ ಇದ್ದಾರೆ. ಆದ್ರೆ ರಿಯಲ್ಮಿ ನಿಮಗೆ ಕರ್ವ್ ಡಿಸ್ಪ್ಲೇ ಕೊಟ್ಟಿದೆ. ಕರ್ವ್ ಡಿಸ್ಪ್ಲೇಗೆ ಟೆಂಪರ್ ಗ್ಲಾಸ್ ಈಸಿಯಾಗಿ ಸಿಗೋದಿಲ್ಲ, ಸಿಕ್ಕರೂ ಏನೋ ಎಕ್ಸ್ಪೆನ್ಸಿವ್ ಆಗಿ ಇರುತ್ತೆ. ಓವರ್ ಆಲ್ ಬಿಲ್ಡ್ ಕ್ವಾಲಿಟಿ ಈ ಪ್ರೈಸ್ಗೆ ಕಂಪೇರ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿಲ್ಲ. ಇದು ನೋಡೋದಕ್ಕೆ ಪ್ರೀಮಿಯಂ ಆಗಿದೆ, ಆದ್ರೆ ಇನ್ ಹ್ಯಾಂಡ್ ಫೀಲ್ ಅಷ್ಟೊಂದೇನು ಪ್ರೀಮಿಯಂ ಅನ್ಸೋದಿಲ್ಲ. ಹಾಗೆ ಇದಕ್ಕೆ I P six eight, I P six nine rating ಸಿಗುತ್ತೆ. ಮಿಸ್ ಆಗಿ ನೀರಲ್ಲಿ ಬಿದ್ರೂ ಈ ಫೋನ್ಗೆ ಏನೂ ಆಗೋದಿಲ್ಲ. ಜೊತೆಗೆ ಹೈ ಪ್ರೆಷರ್ ವಾಟರ್ ಇಂದನೂ ಫೋನ್ಗೆ ಏನೂ ಆಗೋದಿಲ್ಲ. ಹಾಗೆ ಇದು eight point four nine M M thickness ನ ಹೊಂದಿದೆ. ಇದು ನಿಮಗೆ ಸ್ವಲ್ಪ ದಪ್ಪ ಫೀಲ್ ಆಗುತ್ತೆ. ಆದ್ರೆ ಇದರಲ್ಲಿ ಕಂಪ್ಲೀಟ್ ಕರ್ವಿ ಡಿಸೈನ್ ಇರೋದ್ರಿಂದ ಕೈಯಲ್ಲಿ ಫೋನ್ ಚೆನ್ನಾಗಿ ಫಿಟ್ ಆಗುತ್ತೆ. ಅದರಿಂದ ಫೋನ್ ಯೂಸ್ ಮಾಡುವಾಗ ಕಂಫರ್ಟಬಲ್ ಫೀಲ್ ಆಗುತ್ತೆ.
ನೆಕ್ಸ್ಟ್ ನಾವು ಇದರ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ನಿಮಗೆ six point eight inches one point five K resolution AMOLED display ಸಿಗುತ್ತೆ. ಕಂಟೆಂಟ್ಸ್ ನೋಡೋದಕ್ಕೆ ಡಿಸ್ಪ್ಲೇ ಚೆನ್ನಾಗಿದೆ. ಇದರ ಬೆಸಲ್ಸ್ ಥಿನ್ ಆಗಿದೆ, ಚಿನ್ ಕೂಡ ಕಡಿಮೆ ಇದೆ. Ninety four point zero percent screen to body ರೇಷಿಯೋನ ಹೊಂದಿದೆ. ಜೊತೆಗೆ ಕರ್ವ್ ಡಿಸ್ಪ್ಲೇ ಆಗಿರೋದ್ರಿಂದ ಬೆಸಲ್ಸ್ ಜಾಸ್ತಿ ಕಾಣಿಸೋದಿಲ್ಲ. ಇದು ಕಲರ್ಸ್ನ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಡೀಟೇಲ್ಸ್ ಕೂಡ ಶಾರ್ಪ್ ಆಗಿದೆ. ಮತ್ತೆ ಯೂಟ್ಯೂಬ್ ಅಲ್ಲಿ four K H D R contents ನ ಪ್ಲೇ ಮಾಡಬಹುದು. Proper H D R ten support ಮಾಡುತ್ತೆ. ನೆಟ್ಫ್ಲಿಕ್ಸ್ ಅಲ್ಲಿ H D R ten plus support ಕೂಡ ಮಾಡುತ್ತೆ. Over all content watching experience ಮಾತ್ರ ಎಕ್ಸಲೆಂಟ್ ಆಗಿದೆ. ಮತ್ತೆ ಇದು one forty four hertz refresh rate ಹೊಂದಿದೆ. Two forty hertz touch sampling ರೇಟ್ಗೆ support ಮಾಡುತ್ತೆ. ಇದರಲ್ಲಿ ಯಾವುದೇ ಟಚ್ ಇಶ್ಯೂಸ್ ಇಲ್ಲ. ಆದ್ರೆ ಡಿಸ್ಪ್ಲೇ ಒನ್ ಟ್ವೆಂಟಿ ಹರ್ಟ್ಸ್ ಅಲ್ಲಿ ರನ್ ಆಗುತ್ತೆ ಅಂತ ಅನ್ಸುತ್ತೆ. ಮತ್ತೆ ಇದರಲ್ಲಿ six thousand five hundred nits peak brightness ಸಿಗುತ್ತೆ. One thousand eight hundred nits high brightness mode ಸಿಗುತ್ತೆ. ಔಟ್ಡೋರ್ ಯೂಸೇಜ್ ನಲ್ಲಿ ಡಿಸ್ಪ್ಲೇ ಬ್ರೈಟ್ ಆಗಿದೆ. ಡೈರೆಕ್ಟ್ ಸನ್ಲೈಟ್ ಅಲ್ಲಿನೂ ಕಂಫರ್ಟಬಲ್ ಆಗಿ ನಾವು ಯೂಸ್ ಮಾಡಬಹುದು. ಜೊತೆಗೆ ಡಿಸ್ಪ್ಲೇನ ಬ್ರೈಟ್ನೆಸ್ ಕಡಿಮೆ ಮಾಡಿದ್ರು ಇದೇನು ಫ್ಲಿಕ್ಕರ್ ಆಗೋದಿಲ್ಲ. ಮತ್ತೆ ಇದರಲ್ಲಿ four thousand six naught eight hertz P W M dimming ಸಿಗುತ್ತೆ. ನಿಮ್ಮ ಕಣ್ಗಳು ಸೇಫ್ ಆಗಿ ಇರುತ್ತೆ. ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಿಗುತ್ತೆ. ಇದು ಫಾಸ್ಟ್ ಹಾಗೆ ಅಕ್ಯುರೇಟ್ ಆಗಿದೆ. ಹಾಗೆ ಇದರ ಆಪ್ಟಿಕ್ಸ್ ಡೀಸೆಂಟ್ ಆಗಿದೆ. ಈ ಪ್ರೈಸ್ ಅಲ್ಲಿ ಸಪರೇಷನ್ ಫೀಲ್ ಏನೂ ಆಗೋದಿಲ್ಲ. ಓವರ್ ಆಲ್ ಡಿಸ್ಪ್ಲೇ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಆದ್ರೆ ಫ್ಲಾಟ್ ಹಾಗೂ ಕರ್ವ್ಡ್ ಇದೆರಡು ನಿಮ್ಮ ಚಾಯ್ಸ್ ಆಗಿರುತ್ತೆ. ಕರ್ವ್ ಡಿಸ್ಪ್ಲೇ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದ್ರೆ ಇದ್ರ ಪ್ರೊಟೆಕ್ಷನ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ಇದರ ಆಲ್ವೇಸ್ ಆನ್ ಡಿಸ್ಪ್ಲೇ ಕಂಟಿನ್ಯೂಸ್ ಆಗಿ ಇರೋದಿಲ್ಲ, ಕೇವಲ ಟೆನ್ ಸೆಕೆಂಡ್ಸ್ಗೆ ಇರುತ್ತೆ ಅಷ್ಟೇ, ಆಮೇಲೆ ಆಫ್ ಆಗ್ತಾ ಇರುತ್ತೆ. ಇದರಲ್ಲಿ ಪ್ರಾಪರ್ ಆಲ್ವೇಸ್ ಆನ್ ಡಿಸ್ಪ್ಲೇ ಸಿಗೋದಿಲ್ಲ. ನೆಕ್ಸ್ಟ್ ಇದರ ಪೋರ್ಟ್ಸ್ ಹಾಗೆ ಬಟನ್ಸ್ ನ ನಾವು ನೋಡೋದಾದ್ರೆ, ಇದರ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಪವರ್ ಬಟನ್ ಇದೆ, ವಾಲ್ಯೂಮ್ ರಾಕರ್ ಇದೆ, ಫೋನ್ ಮೇಲೆ ಸ್ಪೀಕರ್ ಗ್ರಿಲ್ ಇದೆ, ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ರೋಫೋನ್ ಸಿಗುತ್ತೆ. ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಏನೂ ಇಲ್ಲ, ಖಾಲಿ ಇದೆ. ಮತ್ತೆ ಫೋನ್ ಬಾಟಮ್ ಅಲ್ಲಿ speaker grill, type C port, microphone, SIM card tray ಇದೆ. ಇದು ಡ್ಯೂಯಲ್ ಸಿಮ್ ಕಾರ್ಡ್ ಸ್ಲಾಟ್ ಆಗಿದೆ. ನಾವು ಎರಡು ಸಿಮ್ ನ ಹಾಕಿ ಯೂಸ್ ಮಾಡಬಹುದು, ಆದ್ರೆ ಮೆಮೊರಿ ಕಾರ್ಡ್ ನ ಹಾಕೋದಕ್ಕೆ ಆಗೋದಿಲ್ಲ. ಹಾಗೆ ಇದರಲ್ಲಿ ಡ್ಯೂಯಲ್ ಸ್ಪೀಕರ್ ಸಿಗುತ್ತೆ. ಮೂವಿ, ವೆಬ್ ಸೀರೀಸ್ ನೋಡುವಾಗ ವೋಕಲ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತೆ. ಸ್ಪೀಕರ್ ಲೌಡ್ ಆಗಿ ಇದೆ, ಆದ್ರೆ ಇದರಲ್ಲಿ ಸರಿಯಾಗಿ ಡೀಪ್ ಬೇಸ್ ಪ್ರೊಡ್ಯೂಸ್ ಆಗೋದಿಲ್ಲ. ನೆಕ್ಸ್ಟ್ ನಾವು ಇದರ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ, ಈ ಫೋನ್ ಆಂಡ್ರಾಯ್ಡ್ ಸಿಕ್ಸ್ಟೀನ್ ಅಲ್ಲಿ ಬರುತ್ತೆ. ರಿಯಲ್ಮಿ you I seven ಅಲ್ಲಿ ವರ್ಕ್ ಮಾಡುತ್ತೆ. ಇದಕ್ಕೆ three years major O S update ಹಾಗೆ four years security patch update ಸಿಗುತ್ತೆ. ಇದರ ಅಪ್ಡೇಟ್ ಸಪೋರ್ಟ್ ಡೀಸೆಂಟ್ ಆಗಿದೆ. ಇದರಲ್ಲಿ ಸ್ವಲ್ಪ ಪ್ರೀ ಇನ್ಸ್ಟಾಲ್ ಆಪ್ಸ್ಗಳು ಬರ್ತವೆ, ಅದನ್ನ ಮ್ಯಾನ್ಯುಯಲಿ ಅನ್ಇನ್ಸ್ಟಾಲ್ ಮಾಡ್ಕೋಬಹುದು. ಆದ್ರೆ ಇದರ ಆನಿಮೇಷನ್ಸ್ ಚೆನ್ನಾಗಿದೆ. ಆಪ್ಸ್ ಓಪನ್ ಅಥವಾ ಕ್ಲೋಸ್ ಮಾಡಿದಾಗ ಸ್ಮೂತ್ ಫೀಲ್ ಆಗುತ್ತೆ. ಜೊತೆಗೆ ಬೇಸಿಕ್ ಎಲ್ಲ ಫೀಚರ್ಸ್ಗಳು ಇದರಲ್ಲಿ ಸಿಗುತ್ತೆ. ಆಪ್ ಲಾಕ್ ಇದೆ, ಡ್ಯೂಯಲ್ ಆಪ್ಸ್ ಇದೆ, ಆಪ್ ಹೈಡ್ ಇದೆ, ಕಾಲ್ ರೆಕಾರ್ಡಿಂಗ್ ಮಾಡ್ಬೋದು. ಎ ಐ ಫೀಚರ್ಸ್ ವಿಷಯದಲ್ಲಿ ತುಂಬಾ ಎ ಐ ಫೀಚರ್ಸ್ಗಳು ಇದರಲ್ಲಿ ಸಿಗುತ್ತೆ. ಗ್ಯಾಲರಿ ಆಪ್ ಅಲ್ಲಿ ಎ ಐ ಎಡಿಟರ್ ಕೂಡ ಸಿಗುತ್ತೆ. ಓವರ್ ಆಲ್ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಸ್ಟೇಬಲ್ ಆಗಿದೆ, ಮೇಜರ್ ಬಗ್ಸ್ ಏನೂ ಇಲ್ಲ. ಸ್ವಲ್ಪ ಪ್ರೀ ಇನ್ಸ್ಟಾಲ್ಡ್ ಆಪ್ಸ್ಗಳನ್ನ ಬರುತ್ತೆ, ಅದನ್ನ ನೀವು ಅನ್ಇನ್ಸ್ಟಾಲ್ ಮಾಡ್ಕೋಬಹುದು.
ನೆಕ್ಸ್ಟ್ ನಾವು ಇದರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ Snapdragon seven S Gen four processor ಸಿಗುತ್ತೆ. ಇದು ಫೋರ್ ಎನ್ ಎಂ ಪ್ರೊಸೆಸರ್ ಆಗಿದೆ. ಇದರಲ್ಲಿ L P D D R five X RAM, U F S three point one storage ಸಿಗುತ್ತೆ. ಈ ಪ್ರೈಸ್ ರೇಂಜ್ ಅಲ್ಲಿ ಇದರ ರ್ಯಾಮ್ ಟೈಪ್ ಓಕೆ ಚೆನ್ನಾಗಿದೆ, ಆದ್ರೆ ಇದರ ಸ್ಟೋರೇಜ್ ಟೈಪ್ ಕಡಿಮೆ ಆಯಿತು. ಹಾಗೆ ಇದರಲ್ಲಿ fourteen lakh thirty three thousand plus AnTuTu score ಕೊಡುತ್ತೆ. Ninety five percent C P U throttle ಬರುತ್ತೆ. ಈ ಫೋನ್ ಜಾಸ್ತಿ ಏನು ಹೀಟ್ ಆಗೋದಿಲ್ಲ. ಮತ್ತೆ ಇದರ ಥರ್ಮಲ್ಸ್ ಇಂಪ್ರೆಸಿವ್ ಆಗಿದೆ. C P U throttling graph green ಅಲ್ಲೇ ಇರುತ್ತೆ. ಇದರ ಥರ್ಮಲ್ಸ್ ಕಂಟ್ರೋಲ್ ಆಗಿದೆ. ಇದರಲ್ಲಿ A I flow V C cooling system ಸಿಗುತ್ತೆ. ಇನ್ನು ಗೇಮಿಂಗ್ ಕಡೆ ಬಂದ್ರೆ ಇದರ ಬಿ ಜಿ ಎಂ I ಅಲ್ಲಿ ಸ್ಮೂತ್ ಆಪ್ಷನ್ ಅಲ್ಲಿ ಎಕ್ಸ್ಟ್ರೀಮ್ ಪ್ಲಸ್ ಗ್ರಾಫಿಕ್ಸ್ ಅಲ್ಲಿ ಆಡ್ಬೋದು. ಅಂದ್ರೆ phone ninety F P S support ಮಾಡುತ್ತೆ. ಆದ್ರೆ ninety F P S stable ಆಗಿ ಇರೋದಿಲ್ಲ, ಎಫ್ ಪಿ ಎಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. Seventy seven F P S ತನಕ ಇದು ಡ್ರಾಪ್ ಆಗುತ್ತೆ. ಈ phone ninety F P S stable gaming experience ಕೊಡೋದಿಲ್ಲ, ಆದ್ರೆ ಸಿಕ್ಸ್ಟಿ ಎಫ್ ಪಿ ಎಸ್ ಮೇಲೆ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ನ ಕೊಡುತ್ತೆ. ಜೊತೆಗೆ ಸಿ ಒ ಡಿ ಅಲ್ಲಿ ಪರ್ಫಾರ್ಮೆನ್ಸ್ ಸ್ವಲ್ಪ ಜಾಸ್ತಿ ಸ್ಟೇಬಲ್ ಆಗಿ ಇರುತ್ತೆ. Ninety F P S gaming support ಮಾಡುತ್ತೆ. Eighty five F P S ವರೆಗೂ ಇದು ಡ್ರಾಪ್ ಆಗುತ್ತೆ. ಇದರಲ್ಲಿ ಜಿ ಟಿ ಬೂಸ್ಟ್ ಮೋಡ್ ಕೂಡ ಸಿಗುತ್ತೆ. ಲಾಂಗ್ ಟರ್ಮ್ ಯೂಸೇಜ್ಗೆ ಪರ್ಫಾರ್ಮೆನ್ಸ್ ಸ್ಟೇಬಲ್ ಆಗಿ ಇರುತ್ತೆ, ಲ್ಯಾಗ್ ಕೂಡ ಏನೂ ಆಗೋದಿಲ್ಲ. ನೆಕ್ಸ್ಟ್ ನಾವು ಇದರ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, one of the main highlight ಏನು ಅಂತ ಅಂದ್ರೆ ಇದರ ಕ್ಯಾಮ್ರಾನೇ. ಇದರಲ್ಲಿ ಇನ್ನೂರು ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮ್ರಾ ಸಿಗುತ್ತೆ, ಐವತ್ತು ಮೆಗಾ ಪಿಕ್ಸೆಲ್ ಟೆಲಿಫೋಟೋ ಇದೆ, ಎಂಟು ಮೆಗಾ ಪಿಕ್ಸೆಲ್ ಅಲ್ಟ್ರಾ ವೈಡ್ ಸಿಗುತ್ತೆ. ಆದ್ರೆ ಈ ಎಂಟು mega pixel ultra wide camera ಈ ಪ್ರೈಸ್ಗೆ ಜಸ್ಟಿಫೈಡ್ ಆಗೋದಿಲ್ಲ. ಇವುಗಳಲ್ಲಿ ಓವರ್ ಎಕ್ಸ್ಪೋಜರ್ ಏನೂ ಆಗೋದಿಲ್ಲ. ಮೂರು ಕ್ಯಾಮ್ರಾದಲ್ಲಿ ಡೈನಮಿಕ್ ರೇಂಜ್ ಚೆನ್ನಾಗಿದೆ. ಸನ್ಲೈಟ್ ಆಪೋಸಿಟ್ ಇದ್ರೂ ಲೈಟ್ ಕಂಟ್ರೋಲ್ ಚೆನ್ನಾಗಿದೆ. ಇದರ ಅಲ್ಟ್ರಾ ವೈಡ್ ಡೇ ಟೈಮ್ ಅಲ್ಲಿ ಡೀಸೆಂಟ್ ಡೀಟೇಲ್ಸ್ ನ ಕೊಡುತ್ತೆ. ಹಾಗೆ ಲೋ ಲೈಟ್ ಅಲ್ಲಿ ಡೀಟೇಲ್ಸ್ ಕಡಿಮೆ ಆಗುತ್ತೆ, ಗ್ರೈನ್ಸ್ ಕಾಣಿಸುತ್ತೆ, ಸ್ವಲ್ಪ ನಾಯ್ಸ್ ಕೂಡ ಬರುತ್ತೆ. ಆದ್ರೆ ಇದರ ಮೇನ್ ಕ್ಯಾಮ್ರಾ ಹಾಗೆ ಟೆಲಿಫೋಟೋ ಕ್ಯಾಮ್ರಾಸ್ ಎಕ್ಸಲೆಂಟ್ ಆಗಿದೆ. ಕಲರ್ ಸ್ಲೈಟ್ಲಿ ಪಂಚಿ ಆಗಿ ಬರುತ್ತೆ, ಡೀಟೇಲ್ಸ್ ಚೆನ್ನಾಗಿದೆ. ಇದರ main camera telephoto camera details ನ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಓವರ್ ಎಕ್ಸ್ಪೋಸ್ ಏನೂ ಆಗೋದಿಲ್ಲ. ಟೆಲಿಫೋಟೋ ಅಲ್ಲಿ ದೂರ ಇರೋ ಆಬ್ಜೆಕ್ಟ್ಸ್ ನ ಚೆನ್ನಾಗಿ ಕಾಣಿಸುತ್ತೆ. ಡೈನಮಿಕ್ ರೇಂಜ್ ಚೆನ್ನಾಗಿದೆ. ಇದರ ಟೆನ್ ಎಕ್ಸ್ ಝೂಮ್ ಅಲ್ಲಿ ಫೇಸ್ ಡೀಟೇಲ್ಸ್ ಆಗಿ ಬರುತ್ತೆ. ತಲೆ ಕೂದಲು ಕ್ಲಿಯರ್ಲಿ ವಿಸಿಬಲ್ ಆಗಿ ಇರುತ್ತೆ. ಇದರ ಜೊತೆಗೆ ಒನ್ ಟ್ವೆಂಟಿ ಎಕ್ಸ್ ಝೂಮ್ ಅಲ್ಲಿನೂ ಟೆಕ್ಸ್ಟ್ ನ ಕ್ಲಿಯರ್ ಆಗಿ ಕಾಣಿಸುತ್ತೆ. ಹಾಗೆ ಇದರ ಪೋರ್ಟ್ರೇಟ್ ಫೋಟೋಸ್ ಅಲ್ಲಿ ಮಲ್ಟಿಪಲ್ ಫೋಕಲ್ ಆಪ್ಷನ್ ಸಿಗುತ್ತೆ. ಇದರ three point five X portraits ಚೆನ್ನಾಗಿದೆ, ಡೀಟೇಲ್ಸ್ ಚೆನ್ನಾಗಿದೆ, ಬ್ಲರ್ ನ್ಯಾಚುರಲ್ ಆಗಿ ಕೊಡುತ್ತೆ, ಎಡ್ಜ್ ಡಿಟೆಕ್ಷನ್ ಚೆನ್ನಾಗಿದೆ. ಆದ್ರೆ ಇದರಲ್ಲಿ ಕನ್ಸಿಸ್ಟೆನ್ಸಿ ಪ್ರಾಬ್ಲಮ್ ಇದೆ. ಕೆಲವು ಟೈಮ್ ಕಲರ್ ವಿಯರ್ಡ್ ಆಗಿ ಬರುತ್ತೆ, ಸ್ಕಿನ್ ಟೋನ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಡಾರ್ಕ್ ಸ್ಕಿನ್ ಟೋನ್ ನ ವೈಟ್ ಮಾಡುತ್ತೆ. ಆದ್ರೆ ಲೋ ಲೈಟ್ ಅಲ್ಲಿ ಇದರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಆದ್ರೆ ಕಲರ್ ಸ್ಲೈಟ್ಲಿ ಬೂಸ್ಟೆಡ್ ಆಗಿ ಬರುತ್ತೆ. ಇನ್ನು ಇದರ ವಿಡಿಯೋ ಕಡೆ ಬಂದ್ರೆ ಇದರ ಮೇನ್ ಕ್ಯಾಮ್ರಾ ಹಾಗೆ ಟೆಲಿಫೋಟೋ ಕ್ಯಾಮ್ರಾ ಇಂದ ಫೋರ್ ಕೆ ವಿಡಿಯೋಸ್ ನ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ಮೇನ್ ಕ್ಯಾಮ್ರಾ ಇಂದ ಟೆಲಿಫೋಟೋ ಕ್ಯಾಮ್ರಾಗೆ ಸ್ವಿಚ್ ಕೂಡ ಮಾಡ್ಕೋಬಹುದು. ಆದ್ರೆ ಟೆಲಿಫೋಟೋ ಅಲ್ಲಿ ವಿಡಿಯೋ ಸ್ಟೇಬಲ್ ಆಗಿ ಬರೋದಿಲ್ಲ. ಆದ್ರೆ ಇದರ ಮೇನ್ ಕ್ಯಾಮ್ರಾ ವಿಡಿಯೋ ಸ್ಟೇಬಲ್ ಆಗಿ ಬರುತ್ತೆ. ವಿಡಿಯೋ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಐವತ್ತು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾ ಸಿಗುತ್ತೆ. ಇದರಲ್ಲಿ ಡೀಟೇಲ್ಸ್ ಚೆನ್ನಾಗಿದೆ, ಡೈನಮಿಕ್ ರೇಂಜ್ ಕೂಡ ಚೆನ್ನಾಗಿದೆ.
ಕಲರ್ ಸ್ವಲ್ಪ ನ್ಯಾಚುರಲ್ ಆಗಿ ಬರುತ್ತೆ. ಆದ್ರೆ ಇದರಲ್ಲಿ ಕನ್ಸಿಸ್ಟೆನ್ಸಿ ಇಶ್ಯೂಸ್ ಇದರಲ್ಲಿನೂ ಇದೆ. ಕೆಲವು ಫೋಟೋಸ್ ಸ್ಕಿನ್ ಟೋನ್ ನ ಜಾಸ್ತಿ ಡಾರ್ಕ್ ಮಾಡುತ್ತೆ, ಕೆಲವು ಫೋಟೋಸ್ ಅಲ್ಲಿ ವೈಟ್ ನ ಜಾಸ್ತಿ ಮಾಡುತ್ತೆ. ಹಾಗೆ ಪೋರ್ಟ್ರೇಟ್ ಸೆಲ್ಫೀಸ್ ಅಲ್ಲಿ ಎಡ್ಜ್ ಡಿಟೆಕ್ಷನ್ ಚೆನ್ನಾಗಿದೆ, ಆದ್ರೆ ಕಲರ್ಸ್ ಚೆನ್ನಾಗಿಲ್ಲ. ಹಾಗೆ ಸೆಲ್ಫಿ ಕ್ಯಾಮ್ರಾ ಅಲ್ಲಿ ಫೋರ್ ಕೆ ವಿಡಿಯೋಸ್ ನ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು, ಆದ್ರೆ ಇದರಲ್ಲಿ ಸ್ಟೆಬಿಲಿಟಿ ಚೆನ್ನಾಗಿಲ್ಲ, ಸ್ವಲ್ಪ ಶೇಕಿ ವಿಡಿಯೋಸ್ಗಳು ಬರುತ್ತೆ. ಓವರ್ ಆಲ್ ಇದರಲ್ಲಿ ಮೇನ್ ಕ್ಯಾಮ್ರಾ ಹಾಗೆ ಟೆಲಿಫೋಟೋ ಕ್ಯಾಮ್ರಾ ಚೆನ್ನಾಗಿದೆ, ಆದ್ರೆ ಕಲರ್ಸ್ ಕನ್ಸಿಸ್ಟೆನ್ಸಿ ಚೆನ್ನಾಗಿಲ್ಲ. ಈ ಫೋನಿಂದ ನಾವು ಕ್ಲಿಕ್ ಮಾಡಿರೋ ಫೋಟೋಸ್ ಹಾಗೆ ವಿಡಿಯೋಸ್ ನಾನು ಗೂಗಲ್ ಡ್ರೈವ್ ಅಲ್ಲಿ ಹಾಕಿರ್ತೀನಿ, ನೀವೇ ಒಂದ್ಸರಿ ಚೆಕ್ ಮಾಡಿ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ನಾವು ಇದರ ಬ್ಯಾಟ್ರಿ ಹಾಗೆ ಚಾರ್ಜಿಂಗ್ ಬಗ್ಗೆ ಮಾತಾಡೋದಾದ್ರೆ, ಬ್ಯಾಟ್ರಿ ಬಂದು ಈ ಫೋನ್ನ ಒಂದು ಬಿಗ್ಗೆಸ್ಟ್ ಹೈಲೈಟ್ ಆಗಿದೆ. ಇದರಲ್ಲಿ seven thousand M H battery ಸಿಗುತ್ತೆ. ಏಯ್ಟಿ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಇದು ಸಪೋರ್ಟ್ ಮಾಡುತ್ತೆ. ನಾರ್ಮಲ್ ಯೂಸೇಜ್ ಅಲ್ಲಿ ಟೂ ಡೇಸ್ ಈಸಿಯಾಗಿ ಬ್ಯಾಟ್ರಿ ಬ್ಯಾಕಪ್ ಕೊಡುತ್ತೆ. ಹೆವಿ ಯೂಸೇಜ್ ಅಲ್ಲಿ nine hours plus screen on time ಕೊಡುತ್ತೆ. ಇದು ಎಕ್ಸಲೆಂಟ್ ಬ್ಯಾಟ್ರಿ ಲೈಫ್ ನ ಕೊಡುತ್ತೆ. ನೆಕ್ಸ್ಟ್ ಇದರ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ವೈಫೈ ಸಿಕ್ಸ್ ಇದೆ, ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗುತ್ತೆ, ಒಂಬತ್ತು ಫೈವ್ ಜಿ ಬ್ಯಾಂಡ್ಸ್ ಇದೆ. ಆದ್ರೆ ಎನ್ ಎಫ್ ಸಿ ಸಪೋರ್ಟ್ ಇಲ್ಲ, I R blaster ಇಲ್ಲ. ಕೊನೆಯದಾಗಿ ನಾವು ಇದರ ಕನ್ಕ್ಲೂಷನ್ ಕಡೆ ಬಂದ್ರೆ, ವಿತ್ ಆಫರ್ ನಿಮಗೆ ಮೂವತ್ತಾರು ಸಾವಿರಕ್ಕೆ ಈ ಫೋನ್ ಸಿಗುತ್ತೆ. ಈ ಫೋನ್ ನ ಮೇನ್ ಕ್ಯಾಮ್ರಾ, ಟೆಲಿಫೋಟೋ ಕ್ಯಾಮ್ರಾ ಚೆನ್ನಾಗಿದೆ, ವೇಗನ್ ಲೆದರ್ ಸಿಗುತ್ತೆ, ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ, ಡಿಸ್ಪ್ಲೇ ಕ್ವಾಲಿಟಿ ಚೆನ್ನಾಗಿದೆ, I P six nine rating ಸಿಗುತ್ತೆ. ಆದ್ರೆ ಕ್ಯಾಮ್ರಾ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದಿಲ್ಲ, ಅಲ್ಟ್ರಾ ವೈಡ್ ಕ್ಯಾಮ್ರಾ ಅಷ್ಟೊಂದು ಚೆನ್ನಾಗಿಲ್ಲ, ಮತ್ತೆ ಎನ್ ಎಫ್ ಸಿ ಸಪೋರ್ಟ್ ಇಲ್ಲ. ಇದರ ಪ್ರೋಸ್ ಹಾಗೆ ಕಾನ್ಸ್ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ. ಇದರ ಪ್ರೋಸ್ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನೀವು ಈ ಫೋನ್ ತಗೋಬಹುದು. ಆದ್ರೆ ಇದರ ಕಾನ್ಸ್ ನಿಮ್ಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದ್ರೆ ಈ ಫೋನ್ ನೀವು ಅವಾಯ್ಡ್ ಮಾಡ್ಬೋದು. ಇದರ ಫೈನಲ್ ಡಿಸಿಷನ್ ನಿಮ್ಮ ಮೇಲೇನೆ ಇದೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋಲಿ Realme sixteen Pro Plus ನ ರಿವ್ಯೂ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಆನ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ನಿಮ್ಗೆ ಯಾವುದೇ ಡೌಟ್ ಇದ್ರೂ ಕಮೆಂಟ್ ಮಾಡಿ ಕೇಳಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಧನ್ಯವಾದಗಳು. Thank you for watching. Take care. Bye.